ಎಲ್ಲರಿಗೂ ನಮಸ್ಕಾರ. ಇವತ್ತು ಸೀತಾರಾಮ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಸೀತನಿಗೆ ಸಿಹಿ ಎಲ್ಲ ವಿಚಾರವನ್ನು ಹೇಳುತ್ತಾಳೆ. ಬಡ್ಡಿ ಬಂಗಾರಮ್ಮನೇ ನನ್ನನ್ನು ಹಾಸ್ಟೆಲ್ಗೆ ಕಳಿಸಿದ್ದು ಅಂತ ಹೇಳಿ, ನನ್ನಿಂದ ನಿಮಗೆ ತೊಂದರೆ ಆಗತ್ತೆ, ನನಗೆ ತಮ್ಮ ಪಾಪು ಬೇಕೇ ಬೇಕು ಅಂತ ಹೇಳಿದಾಗ ರಾಮ್ ಮಾತನಾಡಲು ಹೋದಾಗ ಸೀತಾ ಈಗಲೇ ಬೇಡ, ಸಮಯ ನೋಡಿ ಮಾತನಾಡೋಣ ಅಂತ ತಡೆಯುತ್ತಾಳೆ. ಆಗ ರಾಮು ಸುಮ್ಮನೆ ಆಗುತ್ತಾನೆ. ಮಾರನೇ ದಿನ ಸೀತಾ ದೇವರ ಪೂಜೆ ಮಾಡಿ ಆರತಿ ತೆಕ್ಕೊಳ್ಳಿ, ನಮ್ಮ ಸಿಹಿ ಪುಟ್ಟ ತಮ್ಮ ಬೇಕು ಬೇಕು ಅಂತ ಕೇಳ್ತಾ ಇದ್ದಾಳೆ ಅಂತ ಹೇಳಿದ್ದಕ್ಕೆ ಭಾರ್ಗವಿ ನಗುತ್ತಾ, ಏನು ಅವಳು ಕೇಳಿದ್ಲು ಅಂತ ಹೇಳಿ ನೀನು ಅದಕ್ಕೆ ಒಪ್ಪಿಗೆ ಕೊಟ್ಬಿಟ್ಟಿಯಾ, ಏನು ಒಳ್ಳೆ ಚೆನ್ನಾಗಿ ನಾಟಕನೇ ಮಾಡ್ತೀಯಾ ಅಂತ ಹೇಳಿದ್ದಕ್ಕೆ ಸೀತಾ, ಹಾಗೇನಿಲ್ಲ, ಅವಳು ಎಲ್ಲ ವಿಚಾರವನ್ನು ನನಗೆ ತಿಳಿಸಿದ್ದಾಳೆ, ನೀವು ಹೇಳಿದ ಪ್ರತಿಯೊಂದು ಮಾತನ್ನು ತಿಳಿಸಿದ್ದಾಳೆ ಅಂತ ಹೇಳಿದಾಗ ಭಾರ್ಗವಿ ಶಾಕಾಗುತ್ತಾಳೆ. ಭಾರ್ಗವಿಯ ನಿಜ ಬಣ್ಣ ಸೀತನ ಮುಂದೆ ಗೊತ್ತಾಗುತ್ತದ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.